ಮೃತರಿಗೆ ಹೆಚ್ಚಿನ ಪರಿಹಾರ ಕೊಡಬೇಕು.
ಖಂಡಿತವಾಗ್ಲೂ ಸರ್ಕಾರನೂ ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೀವಿ. ಬರೀ ಸರ್ಕಾರ ಅಷ್ಟೇ ಅಲ್ಲ, RCB ಅವರು ಕೊಡಬೇಕಾಗತ್ತೆ, ಕ್ರಿಕೆಟ್ ಅಸೋಸಿಯೇಷನ್ದವರು ಕೊಡಬೇಕಾಗತ್ತೆ. ಬಹಳ ಲಾಭವನ್ನು ತೆಗೆದುಕೊಂಡಿದ್ದಾರೆ. ನಮ್ಮದು ಒತ್ತಾಯ ಇದೆ. ಬರೀ 10 ಲಕ್ಷ ಅಲ್ಲ, ಕ್ರಿಕೆಟ್ ಅಸೋಸಿಯೇಷನ್ ಆಗಿರ್ಬೋದು ಅಥವಾ ಯಾರು ಪ್ರಾಯೋಜಕತ್ವ ಮಾಡ್ತಾರೆ, ಒಂದೊಂದು ಕೋಟಿ ರೂಪಾಯಿಯನ್ನ ಪರಿಹಾರವನ್ನು ಕೊಡಬೇಕು. ಯಾಕಂದ್ರೆ ಸತ್ತ ಜೀವವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಪರಿಹಾರ ಕೊಟ್ಟರು ಕೂಡ ಸತ್ತ ಜೀವ ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಒತ್ತಾಯ ಮಾಡ್ತೀನಿ.
ಬಿಜೆಪಿಯವರು ಸರ್ಕಾರವೇ ಹೊಣೆ ಹೊರಬೇಕು, CM, DCM, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು.
ನೋಡಿ, ವಿರೋಧ ಪಕ್ಷದವರು ಇನ್ನೇನ್ ಮಾತನಾಡ್ಲಿಕ್ಕೆ ಸಾಧ್ಯ? ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ, ದಾರಿಯನ್ನ ತಪ್ಪಿಸ್ಲಿಕ್ಕೆ ಇನ್ನೇನ್ ಮಾಡ್ಬೇಕೋ ಅದನ್ನೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಹಿರಿಯರಾದಂಥವ್ರು ಎಲ್ಲರೂ ಏನೇನು ಉತ್ತರ ಕೊಡಬೇಕೋ ಅದು ಉತ್ತರ ಕೊಡ್ತಾ ಇದ್ದಾರೆ. ಈಗ ಪ್ರಸ್ತುತ ನಮಗೆ ರಾಜಕಾರಣದಕ್ಕಿನ್ನ ಯಾಕೆ ಈ ರೀತಿ ಆಯ್ತು, ಆಗ್ಬಾರ್ದಾಗಿತ್ತು, ಅದ್ರ ಬಗ್ಗೆ ನಮ್ಮ ಚಿಂತನೆ ಇದೆ.
ಈಗ ಗೃಹ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು ಮೇಡಮ್, ಏನಂದ್ರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅಂತ ಹೇಳಿ.
ಈಗ ತಾನೇ HK Patil ಸಾಹೇಬ್ರು ಹೇಳಿದ್ರು, ಅವರು ತಮ್ಮ ಅನುಭವದಿಂದ ಹೇಳಿದ್ದಾರೆ ಅಂತ. ಅದು ಇಂಟೆಲಿಜೆನ್ಸ್ ಫೆಲ್ಯೂರೋ ಮತ್ತಿನ್ನೇನು ಫೆಲ್ಯೂರೋ ಅದು ತನಿಖೆಯಿಂದ ಎಲ್ಲ ಗೊತ್ತಾಗುತ್ತೆ.